ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇನ್ನೇನು ನಿನ್ನೆ ಸೈನಿಕ ಶಾಲೆಯ ಒಂದು ರಿಸಲ್ಟ್ ಅನ್ನು ಬಿಟ್ಟಿದ್ದಾರೆ, ಸ್ಕೋರ್ ಕಾರ್ಡ್ ಅನ್ನು ಬಿಟ್ಟಿದ್ದಾರೆ. ನಿಮಗೆ ಎಷ್ಟೆಷ್ಟು ಅಂಕಗಳು ಬಂದಿದೆ ಅಂತ ನೀವು ಆಲ್ರೆಡಿ ಗೊತ್ತಾಗಿದೆ ನಿಮ್ಗೆಲ್ಲರಿಗೂ. ಯಾರು ಗೊತ್ತಾಗಿಲ್ಲ ಅವರು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಎಷ್ಟು ಅಂಕ ಬಂದಿದೆ ಅಂತ ನೋಡ್ಕೊಳ್ಬಹುದು, ಮತ್ತೆ ನೀವು ಕ್ವಾಲಿಫೈಡ್ ಆಗಿದ್ದೀರಾ ಇಲ್ಲ ಅಂತ ಚೆಕ್ ಮಾಡಬಹುದು. ಕ್ವಾಲಿಫೈಡ್ ಅಂದಾಕ್ಷಣ ನಿಮಗೆ ಸೈನಿಕ ಶಾಲೆಯಲ್ಲಿ ಸೀಟ್ ಸಿಗತ್ತೆ ಅಂತ ಗ್ಯಾರಂಟಿ ಇಲ್ಲ. ಕ್ವಾಲಿಫೈಡ್ ಅಂತಂದ್ರೆ ಒಂದು 300 ಮಾರ್ಕ್ಸ್ಗೆ SC ST ಬಿಟ್ಟು ಒಂದು 120 ಮೇಲೆ, 120ರ ಮೇಲೆ ಅಂಕಗಳನ್ನು ಪಡೆದಿದ್ರೆ ನೀವು ಕ್ವಾಲಿಫೈ ಆಗಿರ್ತೀರಾ. SC ಅಥವಾ STಗೆ ಒಂದು 90 ಅಂಕದ ಮೇಲೆ ಪಡೆದ್ರೆ ನೀವು ಕ್ವಾಲಿಫೈ ಆಗಿರ್ತೀರ. ಕ್ವಾಲಿಫೈ ಅಂದ್ರೆ ಇದು ಸೈನಿಕ ಶಾಲೆಗೆ ಆಯ್ಕೆ ಆದಂಗ ಅಲ್ಲ, ಇದು ಜಸ್ಟ್ ಕ್ವಾಲಿಫೈಡ್, ಮುಂದಿನ ಸುತ್ತಿಗೆ ನೀವು ಕ್ವಾಲಿಫೈಡ್ ಆಗಿದ್ದೀರಾ. ಸೊ ನೆಕ್ಸ್ಟ್ ಸುತ್ತಲ್ಲಿ ಏನಿರುತ್ತೆ, ಏನೇನು ಪ್ರೊಸೆಸ್ ಇರುತ್ತೆ, ಅದ್ರ ಬಗ್ಗೆ ಒಂದು ಈ ವಿಡಿಯೋದಲ್ಲಿ ಮಾತಾಡೋಣ. ಸೊ ನೀವೇನಾದರೂ ನಿಮ್ಮ ಒಂದು ಏನು ಸ್ಕೋರ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಅಲ್ಲೊಂದು ಲಿಂಕ್ ಕೊಟ್ಟಿರ್ತಾರೆ. ಈ ಲಿಂಕ್ ಮುಂದಿನ ಪ್ರೊಸೆಸ್ ಇದನ್ನ ಓಪನ್ ಮಾಡಬೇಕು. ಇದನ್ನು ಓಪನ್ ಮಾಡಿದ್ರೆ ಇದು ವೆಬ್ಸೈಟು, ಇಲ್ಲಿಂದಾನೇ ನಿಮ್ದು ಮುಂದಿನ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲೇನಪ್ಪಾ ಅಂತಂದ್ರೆ ಇಲ್ಲೊಂದು ಲಿಂಕ್ ಬರುತ್ತೆ, Registration ಅಂತ ಒಂದು ಲಿಂಕ್ ಬರುತ್ತೆ. ಒಂದು ಇದನ್ನ ಈ ವೆಬ್ಸೈಟಿಗೆ ಲಾಗಿನ್ ಆಗಿ ನೀವು ನೋಡ್ತಾ ಇಲ್ಲ, ಲಾಗಿನ್ ಅಲ್ಲ, ಈ ವೆಬ್ಸೈಟ್ ಅನ್ನು ಓಪನ್ ಮಾಡಿ, ಈ ಲಿಂಕ್ ಅನ್ನು ಓಪನ್ ಮಾಡಿ ನೀವು ದಿನಾಲು ಇದನ್ನ ನೋಡ್ತಾ ಇರಬೇಕು. ಇಲ್ಲಿ ನೋಡಿ, ಇಲ್ಲಿ kindly visit portal regularly for latest schedule. ಇಲ್ಲೊಂದು Registration ಅಂತ ಒಂದು ಲಿಂಕ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು Registration ಮಾಡಬೇಕು. ಅದರ ಒಂದು ಮಾಹಿತಿಯನ್ನು ನಾನು ಒಂದು ಹಿಂದೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ ನೀವು. ಸೊ ಇಲ್ಲೇನಾಗತ್ತೆ ಅಂತಂದ್ರೆ Registration ಮಾಡೋದಿರುತ್ತೆ ಪ್ರೊಸೀಜರು. ಇಲ್ಲೊಂದು ಚೂರು ಕೌನ್ಸಿಲಿಂಗ್ ಶೆಡ್ಯೂಲ್ ಅಂತ ಇರುತ್ತೆ, ಕೌನ್ಸಿಲಿಂಗ್ ಪ್ರೊಸೆಸ್, ಕೌನ್ಸಿಲಿಂಗ್ ಶೆಡ್ಯೂಲ್ ಅಂತ ಇರುತ್ತೆ. ಇಲ್ಲಿ ಬಂದ್ರೆ ನಿಮಗೆ ಪ್ರತಿ ರೌಂಡಿನ ಒಂದು ಮಾಹಿತಿ ಇರುತ್ತೆ. ಇಲ್ಲಿ ಒಂದೊಂದು 2 ದಿನದಲ್ಲಿ ಬರುತ್ತೆ ಇದು. ಮೋಸ್ಟ್ಲಿ ರೌಂಡ್ 1 ಅಂತ ಇರುತ್ತೆ, registration and choice filling start ಇರುತ್ತೆ, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ Registration ಮತ್ತು ಚಾಯ್ಸ್ ಫಿಲ್ಲಿಂಗು. ಆಮೇಲೆ ಅದರ ಒಂದು ಲಾಸ್ಟ್ ಡೇಟ್ ಏನಿರುತ್ತೆ, Registration ಮತ್ತು ಚಾಯ್ಸ್ ಫಿಲ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಏನಿರುತ್ತೆ, ಇದು ಡೇಟ್ ಇರುತ್ತೆ, ಸ್ಟಾರ್ಟ್ ಡೇಟ್ ಎಂಡ್ ಡೇಟ್ ಇರುತ್ತೆ. ಇಲ್ಲಿ ಸೀಟ್ ಅಲೋಕೇಶನ್ ರಿಸಲ್ಟ್ ಡೇಟ್, ಈ ಒಂದು ಚಾಯ್ಸ್ ಫಿಲ್ಲಿಂಗ್ ಮಾಡ್ತೀರಾ, ಲಾಕ್ ಚಾಯ್ಸಸ್ ಮಾಡ್ತೀರಾ, ಆಮೇಲೆ ಒಂದು ಡೇಟ್ಗೆ ಮೊದಲ ಸುತ್ತಿನ ಒಂದು ರಿಸಲ್ಟ್ ಬರುತ್ತೆ, ಅದರ ಒಂದು ಡೇಟ್ ಕೊಡ್ತಾರೆ ಇಲ್ಲಿ. Last date for the accept allotted school. ಇದರ ಅರ್ಥ ಏನಪ್ಪಾ ಅಂತಂದ್ರೆ ನಿನಗೊಂದು ಸೀಟ್ ಸಿಕ್ಕಿದೆ, ಫಾರ್ ಎಕ್ಸಾಂಪಲ್ ನಿನಗೆ ಇವಾಗ ಸೈನಿಕ ಶಾಲೆ ಬಿಜಾಪುರ ಸಿಕ್ಕಿದೆ, ಅಲ್ಲಿ ಒಂದು ಅಕ್ಸೆಪ್ಟ್ ಅಂತ ಬಟನ್ ಇರುತ್ತೆ, ಲೈಕ್ ಅಕ್ಸೆಪ್ಟ್ ಮಾಡ್ಕೊ ಅಥವಾ ನೆಕ್ಸ್ಟ್ ರೌಂಡಿಗೆ ಹೋಗ್ಬೋದು ಅಥವಾ ರಿಜೆಕ್ಟ್ ಮಾಡ್ಬೋದು. ಈ ಕೌನ್ಸಿಲಿಂಗ್ ಪ್ರೊಸೆಸ್ ಇಂದನೇ ನಾನು ಹೊರಗೆ ಹೋಗ್ತೀನಿ ಅಂತ ಮಾಡ್ಬೋದು. ಈ ತರ ಒಂದು ಆಪ್ಷನ್ ಇರುತ್ತೆ, ಅಕ್ಸೆಪ್ಟ್ ಮಾಡ್ಬೋದು, ರಿಜೆಕ್ಟ್ ಮಾಡಿ ನೆಕ್ಸ್ಟ್ ರೌಂಡಿಗೆ ಹೋಗ್ಬೋದು, ಅಥವಾ ನನಗೆ ಸೈನಿಕ ಸ್ಕೂಲ್ ಬೇಡಪ್ಪ, ನಾನು ಅಲ್ಲೇ ಸಾಕು, ನನಗೆ ಸೈನಿಕ ಶಾಲೆಯಲ್ಲಿ ಪ್ರವೇಶ ಬೇಡ, ಅದನ್ನ ಮಾಡ್ಬೋದು. ಎಕ್ಸಿಟ್ ಅಂತ ಇರುತ್ತೆ, ಅದನ್ನ ಮಾಡ್ಬೋದು. ಇದು last day for accept allotted school. ನಿಮಗೆ ಅಲೋಟ್ ಆದಂತ ಸ್ಕೂಲನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಡೇಟ್ ಕೊಟ್ಟಿರ್ತಾರೆ, ಲಾಸ್ಟ್ ಡೇಟು. ಅದಾದ ಮೇಲೆ Verification of the documents cum medicals commencement date. ಯಾವಾಗಿಂದ ಮೆಡಿಕಲ್ ಸ್ಟಾರ್ಟ್ ಆಗತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ, ಮೆಡಿಕಲ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಅಲ್ಲಿ ಇಲ್ಲಿ ನೋಡಿ ಯಾವುದೇ ಇಂಟರ್ವ್ಯೂ ಇರೋದಿಲ್ಲ. ಬಹಳ ಜನಕ್ಕೆ ಅದು ತಪ್ಪು ಕಲ್ಪನೆ ಇದೆ. ಏನಾದ್ರೂ ಇಂಟರ್ವ್ಯೂ ನಡೀತಾರ, ಇಂಟರ್ವ್ಯೂ ತಗೊಳ್ತಾರ, ಏನಾದ್ರೂ ಕ್ವಶನ್ಸ್ ಕೇಳ್ತಾರ, ಅಲ್ಲಿ ನಮ್ಮ ಮಗು ಫೇಲ್ ಆಗ್ಬೋದಾ ಅಂತ ಇರುತ್ತೆ. ಆ ತರ ಯಾವುದೇ ಇರೋದಿಲ್ಲ. ಇಲ್ಲಿ ಏನಾಗತ್ತೆ ಅಂತಂದ್ರೆ ಒಂಚೂರು ಕಣ್ಣುಗಳನ್ನ ಚೆಕ್ ಮಾಡ್ತಾರೆ, ಕಿವಿಗಳನ್ನ ಚೆಕ್ ಮಾಡ್ತಾರೆ, ಹೈಟ್ ವೇಟು ಚೆಕ್ ಮಾಡ್ತಾರೆ. ಅದು ಬಿಟ್ಟು ಮತ್ತೆ ಏನು ಮಾಡೋದಿಲ್ಲ. ಕಣ್ಣು ಒಂಚೂರು ಯಾರಿಗಾದ್ರೂ ಸ್ಪೆಕ್ಸ್ ಇದ್ರೆ ಅವ್ರದ್ದು ಒಂಚೂರು ಚೆಕ್ ಮಾಡ್ತಾರೆ. ಸ್ಪೆಕ್ಸ್ ಕೂಡ ನಂಬರ್ ಭಾಳ ಇರಬಾರ್ದು. ಆ ತರ ಏನಾದ್ರೂ ನಂಬರ್ ಭಾಳ ಇದ್ರೆ ಮತ್ತೆ ಅವ್ರನ್ನ ಬೆಂಗಳೂರು ಕಮಾಂಡ್ ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ. ಆ ತರ ಒಂದು ಕಣ್ಣಿನ ದೃಷ್ಟಿಯಲ್ಲಿ ದೋಷ ಇದ್ರೆ ಮಾತ್ರ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಅದರ್ವೈಸ್ ಆಲ್ಮೋಸ್ಟ್ ನಿಮ್ಮ ಮಗು ಆದಾಗೆ. ಇಲ್ಲಿ ಹೈಟು ವೆಯ್ಟು ಇಷ್ಟೇ ಇರಬೇಕು, ಇಷ್ಟೇ ಇರಬಾರ್ದು ಅಂತ ಏನೂ ಇಲ್ಲ. ತುಂಬಾ ಕುಳ್ರಿದ್ದವರು ಆಗಿರ್ತಾರೆ, ತುಂಬಾ ಹೈಟ್ ಇದ್ದವರು ಆಗಿರ್ತಾರೆ. ಅದೆಲ್ಲ ಯಾಕಂದ್ರೆ ಮಕ್ಕಳ ಬೆಳವಣಿಗೆ ಇರುತ್ತೆ, ಅದರ ಆಧಾರದ ಮೇಲೆ ಏನು ರಿಜೆಕ್ಷನ್ಸ್ ಆಗಲ್ಲ. ಮೆಡಿಕಲ್ ಇದು ಯಾವಾಗ ಸ್ಟಾರ್ಟ್ ಆಗತ್ತೆ. ಆನಂತರ ಒಂದು ಲಾಸ್ಟ್ ಡೇಟ್ ಕೊಟ್ಟಿರ್ತಾರೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ಮೆಡಿಕಲ್ ಟೆಸ್ಟ್ಗೆ, ಸರಿನಾ? ಸೊ ನೀವು ಲಾಸ್ಟ್ ಡೇಟ್ಗೆ ಹೋಗ್ತೀನಿ ಅಂತಲ್ಲ, ಯಾವಾಗ ಸ್ಟಾರ್ಟ್ ಆಗತ್ತೆ ಅವಾಗೆ ನಿಮಗೆ ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ದು ಡೇಟ್ ಕೂಡ ಇರುತ್ತೆ. ಅದು ನಿಮಗೆ ಒಂದು ಸ್ಕೂಲ್ ಅಲೋಟ್ ಆದಾಗ ಅಲ್ಲಿ ನೀವು ಯಾವಾಗಿಂದ ನಿಮ್ದು ಟೆಸ್ಟ್ ಸ್ಟಾರ್ಟ್ ಆಗುತ್ತೆ, ಮೆಡಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅದು ಇರುತ್ತೆ. ಅದೇ ಡೇಟ್ಗೆ ಹೋಗ್ಬೇಕಂತೇನಿಲ್ಲ. ನೀವು ಯಾವ ಸ್ಕೂಲಿಗೆ ಆಯ್ಕೆ ಆಗಿರ್ತೀರಾ ಅದೇ ಸ್ಕೂಲಿಂದ ನಿಮಗೆ ಫೋನ್ ಕರೆ ಬರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ಮೆಡಿಕಲ್ ಚೆಕಪ್ಗೆ ಒಂದು ಡೇಟ್ ಕೊಡ್ತಾರೆ. ಆ ಡೇಟ್ನಂದು ನೀವು ಅಲ್ಲಿಗೆ ಹೋಗಿ ಆ ಒಂದು ಪ್ರೊಸೆಸ್ ಅನ್ನ ಮುಗಿಸ್ಕೊಳ್ಬೇಕಾಗತ್ತೆ. ಅಲ್ಲೇ ನಿಮ್ದು ಏನು ಫೈನಲ್ ಕನ್ಫರ್ಮೇಶನ್ ಆಗತ್ತೆ, ಅಡ್ಮಿಷನ್ ಪ್ರೊಸೆಸ್ ಎಲ್ಲ ಮುಗಿದೋಗುತ್ತೆ. ಇದು ಪ್ರತಿ ರೌಂಡ್ ಇದ್ದಾಗೂ ಕೂಡ ಇದು ಡೀಟೇಲ್ಸ್ ಇರುತ್ತೆ. ರೌಂಡ್ 1 ಲಾಸ್ಟ್ ಇಯರ್ ಏನಾಗಿತ್ತು ಅಂದ್ರೆ 4 ರೌಂಡ್ಸ್ ಆಗಿತ್ತು. ಈ ಸಲ ನೋಡ್ಬೇಕು ಎಷ್ಟು ರೌಂಡ್ ಇರುತ್ತೆ ಅಂತ. 4 ರೌಂಡ್ ಆದ್ಮೇಲೆ ಇನ್ನೂ ಕೆಲವೊಂದು ವೇಕೆನ್ಸಿ ಖಾಲಿ ಉಳಿದಿರ್ತವೆ, ಇನ್ನೊಂದಷ್ಟು ಸೀಟ್ಗಳು ಖಾಲಿ ಹೋಗಿರ್ತವೆ. ಆದ್ಮೇಲೆ ಅವನೇನ್ ಮಾಡ್ತಾರೆ ಅಂದ್ರೆ ಆಯಾ ಒಂದು ಸೈನಿಕ ಶಾಲೆಗೆ ಜವಾಬ್ದಾರಿ ಕೊಟ್ಬಿಡ್ತಾರೆ. ಸೊ 5ನೇ ಸುತ್ತಿನ ನಂತರ ನಿಮಗೆ ಸೈನಿಕ ನೀವು ಬಿಜಾಪುರ ಹಾಕಿದ್ರೆ ಬಿಜಾಪುರಕ್ಕೆ ಮಾತ್ರ ನಿಮ್ದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸುಮಾರು 16 ಲಿಸ್ಟ್ಗಳವರೆಗೆ ಈ ತರ ಒಂದು ರೌಂಡ್ಸ್ ಆಗತ್ತೆ. ಯೂಸಲಿ ಎಲ್ಲ ಸೀಟ್ಸ್ ಫಿಲ್ ಆಗ್ಬೇಕಾದ್ರೆ ನಾನು ಲಾಸ್ಟ್ ಇಯರ್ ನೋಡಿದ್ದೀನಿ, ನಮ್ಮ ಒಬ್ಬ ವಿದ್ಯಾರ್ಥಿ 12ನೇ ಸುತ್ತಿನಲ್ಲಿ ಆಯ್ಕೆಯಾದಂತ ಒಂದು ಉದಾಹರಣೆ ಇದೆ. ಸೊ ಇಲ್ಲಿ 4 ರೌಂಡ್ ಆಗತ್ತೆ ಈ ಒಂದು ಅಪ್ಲಿಕೇಶನ್ ಮುಖಾಂತರ. ಅದಾದ್ಮೇಲೆ ಆಯಾ ಸೈನಿಕ ಶಾಲೆಯಲ್ಲಿ ಮುಂದಿನ ಸುತ್ತುಗಳು ನಡೀತಾವೆ. ಇದಿಷ್ಟು ಈ ಕೌನ್ಸಿಲಿಂಗ್ ಪ್ರೊಸೆಸ್ ಬಗ್ಗೆ. ಇನ್ನೊಂದು 2 ದಿನದಲ್ಲಿ Registration ಪ್ರೊಸೆಸ್ಸು, ಚಾಯ್ಸ್ ಫಿಲ್ಲಿಂಗು ಮತ್ತೆ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಅಂತಂದ್ರೆ ಯಾರಾದರೂ ಸೈನಿಕ ಕ್ವಾಲಿಫೈಡ್ ಆದಂಥವರು ಈ ಒಂದು ಪ್ರೊಸೆಸ್ ಅನ್ನ ಮಾಡದೇ ಇದ್ರೆ, Registration ಮತ್ತೆ ಇ ಕೌನ್ಸಿಲಿಂಗಿಗೆ Registration ಮಾಡದೇ ಇದ್ರೆ ನಿಮಗೆ ಯಾವುದೇ ರೀತಿಯಾದ ಸೀಟ್ ಸಿಗೋದಿಲ್ಲ. ಅದಕ್ಕೋಸ್ಕರ ಇದು ಬಹಳ ಇಂಪಾರ್ಟೆಂಟು. ಆದಷ್ಟು ಈ ಮಾಹಿತಿಯನ್ನ ಎಲ್ಲರಿಗೆ ಹಂಚ್ಕೊಳ್ಳಿ, ನಿಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ, ಎಲ್ಲರಿಗೆ ಹಂಚ್ಕೊಳ್ಳಿ. ಹೋದ ವರ್ಷ ಕೆಲವೊಂದು ವಿದ್ಯಾರ್ಥಿಗಳು Registration ಮಾಡಿರಲಿಲ್ಲ ಪಾಲಕರು. ಆ ಒಂದು ವಿದ್ಯಾರ್ಥಿಗಳಿಗೆ ಮೊದಲ ಸುತ್ತಲಲ್ಲಿ ಸೀಟ್ ಸಿಗದೆ ಹೋಯ್ತು. ಫಸ್ಟ್ ರೌಂಡ್ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಸೆಕೆಂಡ್ ರೌಂಡ್ ಅಲ್ಲೂ ಕೂಡ ನೀವು Registration ಮಾಡ್ಬೋದು. ಆದ್ರೆ ನಿಮ್ಮ ಅಂಕಗಳು ಚೆನ್ನಾಗಿ ಬಂದದ್ದು ನೀವು ಮೊದಲ ಸುತ್ತಿನಲ್ಲಿ ನಿಮಗೆ ಸೀಟ್ಗಳು ಸಿಗದೆ ಇರಬಹುದು. ಅದಕ್ಕೋಸ್ಕರ ಈ ಒಂದು ಪ್ರೊಸೆಸ್ ಅನ್ನ ಎಲ್ಲರೂ ಮಾಡಬೇಕು. ಈ ಮಾಹಿತಿಯನ್ನ ಎಲ್ಲರಿಗೆ ಹಂಚ್ಕೊಳ್ಳಿ. ನಿಮಗೆ ಏನಾದರೂ ಡೌಟ್ಸ್ ಇದ್ರೆ ನನ್ನ ಒಂದು ಈ ವಿಡಿಯೋ ಕೆಳಗಡೆ ಕಮೆಂಟ್ಸ್ ಮಾಡಿ, ಖಂಡಿತವಾಗಿ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. Thank you.